ಫ್ರೆಂಡ್ಸ್, ನನ್ನ ಶ್ರಾವಣ ಮಾಸದ ಲಕ್ಷ್ಮೀ ಪೂಜೆಯ ಪ್ರತಿಯೊಂದು ಎಲ್ಲರಿಗೂ ಶುಭಾಶಯಗಳು. ನನ್ನ ಮನೆಯ ನಿತ್ಯ ಲಕ್ಷ್ಮಿನೂ ಇವಳೇ. ಶ್ರಾವಣ ಮಾಸದಲ್ಲಿ ಬರುವಂಥ ಸಂಪತ್ ಶುಕ್ರವಾರ ಲಕ್ಷ್ಮಿ ಇವಳೇ, ವೈಭವ ಲಕ್ಷ್ಮಿ ಇವಳೇ, ವರಮಹಾಲಕ್ಷ್ಮಿ ಇವಳೇ, ದೀಪಾವಳಿಯಲ್ಲಿ ಪೂಜಿಸುವಂಥ ಲಕ್ಷ್ಮಿಯು ಇವಳೇ. ಯಾವುದೇ ಒಂದು ಮಾಸ ಬರಲಿ, ಯಾವುದೇ ಒಂದು ಸಮಯ ಇರಲಿ, ಪ್ರತಿ ಸಮಯದಲ್ಲಿ ನಾ ಒಂದು ನನ್ನ ಭಾವನೆಯಲ್ಲಿ ನಾ ಆ ತಾಯಿನ ನೋಡ್ತಾ ಇರ್ತೀನಿ. ಆ ತಾಯಿ ನಮ್ಮ ಒಳಗಿನ ಒಂದು ಭಾವನೆ ನೋಡಿ ನಮಗೆ ಪ್ರಸನ್ನ ಆಗ್ತಾಳೆ ಹೊರತು ನಾವು ಆಕೆಗೆ ಸಮರ್ಪಣೆ ಮಾಡುವ ಒಂದು ಒಡವೆ, ವಸ್ತ್ರ, ವೈಭೋಗ ಇದ್ಯಾವುದೂ ಆ ತಾಯಿ ನೋಡಲ್ಲ. ನಮ್ಮ ಮನಸ್ಸು ನೋಡ್ತಾಳೆ, ನಮ್ಮ ಆಚಾರ ವಿಚಾರ ನೋಡ್ತಾಳೆ, ನಮ್ಮ ಭಾವನೆ ನೋಡ್ತಾಳೆ. ಅದರಲ್ಲಿ ನಾವು ಎಷ್ಟು ಒಂದು ಮನಸ್ಸು ಶಾಂತವಾಗಿ ಇಟ್ಕೊಂಡು ಮಂತ್ರಗಳನ್ನು ನಾವು ತಾಯಿಗೆ ಸಮರ್ಪಣೆ ಮಾಡ್ತೀವಿ, ಮಂತ್ರಗಳನ್ನು ನಾವು ಶಾಂತವಾಗಿ ಕೂತು ಕೇಳ್ತೀವಿ, ಆವಾಗ ಆ ತಾಯಿ ಪ್ರಸನ್ನ ಆಗ್ತಾಳೆ. ಆಕೆ ಮಂತ್ರ ಸ್ವರೂಪಿಣಿ ಅದಾಳ. ನಮ್ಮಲ್ಲಿ ಇರುವಂಥ ಒಂದು ಏನೇ ಇರಲಿ ಸಮರ್ಪಣೆ ಮಾಡಿ ತಾಯಿ ಸ್ವೀಕಾರ ಮಾಡಿ ಸದಾಕಾಲ ಸ್ಥಿರವಾಗಿ ಈ ಮನೆಯಲ್ಲಿ ಮನಸ್ಸಲ್ಲಿ ನೆಲೆಸು ಅಂತ ನಾವು ಕೇಳಿ ದಿನನಿತ್ಯ ಪೂಜೆ ಮಾಡೋದರಲ್ಲಿ ನಾವು ಎಷ್ಟು ಆಸಕ್ತಿ ಇರ್ತೀವಿ, ನಾವು ಈ ಒಂದು ಮಾಸದಲ್ಲಿ ಬರುವಂಥ ಒಂದು ಪೂಜೆಗಳಲ್ಲಿಯೂ ಕೂಡ ಅಷ್ಟೇ ಆಸಕ್ತಿ ಆಗಿರಬೇಕು. ಅಂದ್ರೆ ಮಾಸಗಳಲ್ಲಿ ಬರುವಷ್ಟು ದಿವಸ ನಾವು ಭಾಳನೇ ಆಸಕ್ತಿಯಾಗಿ ಎಲ್ಲ ತಂದು ಅಲಂಕಾರ ಮಾಡಿ ಹಾಂ ಲಕ್ಷ್ಮೀ ಪ್ರಸನ್ನ ಆಗ್ತಾಳೆ ಅಂತ ಅಲ್ಲ. ದಿನನಿತ್ಯ ದಿನನಿತ್ಯ ಆಕಿನ ಪ್ರಸನ್ನ ಮಾಡಿದ್ರೆ ಮಕ್ ಆ ಮಹಾಲಕ್ಷ್ಮಿ ಮನೆಯಲ್ಲಿ.